ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತಿನ ವಿಡಿಯೋ ಬಂದು ತುಂಬ ಇಂಪಾರ್ಟೆಂಟ್ ಆಗಿರೋ ವಿಡಿಯೋ. ಏನಂತ ಅಂದರೆ, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ. ಹೇಗಂದರೆ, ಏನು ಅಂದರೆ, ನಾನು ಕಟ್ಟಿಂಗು, ಸ್ಟಿಚಿಂಗು ಅಥವಾ ಮೋಟಿವೇಶನ್ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಅದನ್ನ ನೋಡಿಬಿಟ್ಟು ನಂಗೊಬ್ಬರು ಕಮೆಂಟ್ ಮಾಡಿದರು. ಆಲ್ಮೋಸ್ಟ್ ಎಲ್ಲರೂ ಟೈಲರ್ಸೇ ನೋಡೋದು ವೀಡಿಯೋಸನ್ನು. ಅವರು ಟೈಲರ್ ಕೆಲಸ ಮಾಡ್ತಾರೆ, ಅಂಗಡಿಯಲ್ಲಿ ಕೆಲಸ ಮಾಡ್ತಾರಂತೆ, ಮತ್ತು ಮನೆಗೆ ಬಂದು ತಂದು ಸಹಿತ ಕಟ್ಟಿಂಗ್ ಸ್ಟಿಚಿಂಗ್ ಮಾಡ್ತಾರಂತೆ. ಅವ್ರದ್ದು ಪ್ರಾಬ್ಲಮನ್ನು ತುಂಬ ಎಷ್ಟು ದೊಡ್ಡದಾಗಿ ಬರ್ದಿದ್ರು ಅಂದರೆ, ಪಾಪ ಅವ್ರ ಮನಸ್ಸಿನ ನೋವನ್ನು ಹೇಳ್ಕೊಳಕ್ಕೆ ಅವ್ರಿಗೆ ಯಾರೂ ಇಲ್ಲದೆ ಇರೋ ಅಷ್ಟು ಬರ್ದಿದ್ದಾರೆ. ಏನಂತಂದರೆ, ಅವರಿಗೆ ಬಟ್ಟೆ ಅಂದರೆ ಟೈಲರ್ ಶಾಪ್ ಮಾಡಿದ್ರಂತೆ, ಇವಾಗ ಇವಾಗ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟೇ ಬರ್ತಿಲ್ಲಂತೆ. ಸಿಸ್ಟರ್, ನೀವು ಹೇಳಿರೋ ಕೆಲವೊಂದು ರೆಮಿಡೀಸನ್ನೆಲ್ಲ ಮಾಡಿದೆ, ಸ್ವಲ್ಪ ದಿನ ವರ್ಕ್ ಆಗುತ್ತೆ, ಮತ್ತು ಅದು ಅಷ್ಟೊಂದು ಆಗಲ್ಲ, ಏನು ಮಾಡೋದು? ಹಾಗೆಯೇ ಮನೆಗೆ ಕಟಿಂಗ್ ಮಾಡೋದಕ್ಕೆ ತರ್ತೀನಿ, ಕಟಿಂಗ್ ಮಾಡೋದಕ್ಕೆ ಆಗಲ್ಲ, ಹಾಗೆ ಶಾಪಿಗೆ ತೊಗೊಂಡೋಗ್ತೀನಿ, ನಂಗೆ ತುಂಬ ಕಮಿಟ್ಮೆಂಟ್ ಇದ್ದಾವೆ, ತುಂಬ ಸಾಲ ಇದ್ದಾವೆ, ಬಟ್ಟೆ ಹೊಲಿಲೇಬೇಕು, ಏನು ಮಾಡ್ಬೇಕು ಸಿಸ್ಟರ್ ಅಂತ ಕೇಳಿದ್ರು. ಹಾಗೆಯೇ ನಮ್ಗೆ ಯಾವಾಗಲೂ ಎನರ್ಜಿ ಇರಬೇಕು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ, ಕೆಲಸ ಮಾಡೋದಕ್ಕೆ, ಅಥವಾ ನಾವು ಏನು ಕೆಲಸ ಮಾಡ್ತೀವೋ ಆ ಕೆಲಸ ಮಾಡೋದಕ್ಕೆ ಎನರ್ಜಿ ಇರಬೇಕು. ಈಗ ಏನೇ ನಾನೊಂದು ಹೇಳ್ತೀನಿ ಫ್ರೆಂಡ್ಸ್, ಹೇಗಂದರೆ ನಾವೀಗೊಂದು ಟೈಲರ್ ಶಾಪ್ ಮಾಡ್ತೀವೋ ಅಥವಾ ಏನೋ ಒಂದು ಪಾರ್ಲರು ಏನೋ ಶಾಪ್ ಮಾಡ್ತೀವಿ ಅಂದಾಗ ಫಸ್ಟಿಗಿರೋ ಇಂಟ್ರೆಸ್ಟು ನಂತರದಲ್ಲಿ ಇರೋದಿಲ್ಲ. ಬೇಕಾದರೆ ನೋಡಿ, ಪ್ರತಿಯೊಬ್ಬರು ಗಮನಿಸ್ರಿ, ನೀವು ಸ್ಟಾರ್ಟಿಂಗ್ ಏನು ಶುರು ಮಾಡುವಾಗ ನೀವು ಬೆಳಗ್ಗೆ ಬೇಗ ಎದ್ಬಿಟ್ಟು ಮನೆ ಕೆಲಸನೆಲ್ಲ ಮುಗಿಸ್ಬಿಟ್ಟು ಶಾಪಿಗೆ ಬರ್ತಾ ಇರ್ತೀರಾ, ಕೆಲಸಗಳನ್ನ ಮಾಡ್ತಾ ಇರ್ತೀರಾ, ಬೇಗ ಬೇಗ ಕಸ್ಟಮರ್ಗೆ ಬಟ್ಟೆ ಕೊಡ್ತಾ ಇರ್ತೀರಾ, ಕಸ್ಟಮರ್ ಏನು ಹೇಳಿದ್ರು ಅದನ್ನು ಕಷ್ಟ ಆದರೂ ಮಾಡ್ತಾ ಇರ್ತೀರಾ. ಆದರೆ ಕ್ರಮೇಣ ಏನಾಗ್ತಾ ಬರುತ್ತೆ ಅಂದರೆ ಅದು ಕಡಿಮೆ ಆಗ್ತಾ ಬರುತ್ತೆ, ಲೇಜಿತನ ಬರ್ತಾ ಹೋಗುತ್ತೆ, ಸೋಮಾರಿತನ ಬರ್ತಾ ಹೋಗುತ್ತೆ, ಮನಸ್ಸೇ ಇಲ್ದಿರೋ ರೀತಿ ಆಗುತ್ತೆ, ಏನೋ ಆಯಾಸ, ಸುಸ್ತು, ಇಂಟ್ರೆಸ್ಟೇ ಇಲ್ವೇನೋ ಅನ್ನೋ ರೀತಿ ಆಗುತ್ತೆ. ನಾವು ಅಂಗಡಿಗೂ ಆಮೇಲೆ ಆಮೇಲೆ ಲೇಟಾಗಿ ಹೋಗ್ತೀವಿ. ಈ ರೀತಿ ಸಮಸ್ಯೆಗಳು ಆಗ್ತಾ ಬರುತ್ತೆ. ನಿಮಗೆ ಶಾಪಿಗೆ ಹೋಗೋರಿಗಲ್ಲ, ಮನೆಯಲ್ಲಿ ನಾವು ಟೈಲರಿಂಗ್ ಮಾಡೋರಿಗೂ ಈ ರೀತಿ ಆಗುತ್ತೆ. ಅದು ಯಾಕೆ ಅಂತ ಹೇಳ್ತೀನಿ. ನಾನು ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ಆದರೂ ಸಹಿತ ಆ ಸಿಸ್ಟರ್ ಕೇಳಿದ್ರು, ಅಂದರೆ ನೀವು ಹೇಳಿರೋ ರೆಮಿಡಿಗಳು ಮಾಡ್ತೀನಿ, ಸ್ವಲ್ಪ ದಿನ ಅಷ್ಟೇ ವರ್ಕ್ ಆಗುತ್ತೆ, ಆಮೇಲೆ ವರ್ಕ್ ಆಗಲ್ಲ, ಅದು ಯಾಕೆ ಆ ಥರ ಆಗುತ್ತೆ, ಮತ್ತು ಅಲ್ಲದೆ ಏನು ನಾವು ಫಾಲೋ ಮಾಡ್ಕೊಳ್ತಾ ಬರಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿದೆ. ಕೆಲಸ ಮಾಡೋದಕ್ಕೆ ಕೆಲಸ ತುಂಬ ಇದೆ, ಅಥವಾ ನಾನು ಅಂಗಡಿ ಮಾಡಿದ್ದೀನಿ, ಮನೆಯಲ್ಲೂ ಸಪೋರ್ಟ್ ಮಾಡ್ತಾರೆ, ಆದರೆ ನನಗೆ ಯಾಕೋ ಇಂಟ್ರೆಸ್ಟ್ ಇಲ್ಲ, ಸುಸ್ತು, ಆಯಾಸ, ಇಂಟ್ರೆಸ್ಟೇ ಇಲ್ಲ. ಆ ಇಂಟ್ರೆಸ್ಟಿಂದ ಬಟ್ಟೆ ಹೊಲಿದ್ರೂ ಆ ದುಡ್ಡು ನನ್ನ ಕೈಯಲ್ಲಿ ಉಳಿಯೋದಿಲ್ಲ, ಬರೀ ಸಾಲಕ್ಕೆ ಹೋಗುತ್ತೆ ಅನ್ನೋರು ವಿಡಿಯೋನ ನೋಡಿ. ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ, ಮಿಸ್ ಮಾಡ್ದೇ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಫಸ್ಟ್ನೇದಾಗಿ ನಾವು ಕೆಲಸ ಮಾಡೋ ಜಾಗ, ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ, ನಾವು ಕೆಲಸ ಮಾಡೋ ಜಾಗ ಶಾಪ್ ಆಗಿರ್ಬೋದು, ಮನೆ ಆಗಿರ್ಬೋದು, ವಾರಕ್ಕೊಂದು ದಿವಸ ನೀವು ಕ್ಲೀನ್ ಅಂತೂ ಮಾಡಲೇಬೇಕು. ನಿಮಗೆ ಯಾವ ಬಟ್ಟೆಗಳು ಹೊಲಿಬೇಕು ಅವಶ್ಯಕತೆ ಇದೆ, ಯಾವ ವಸ್ತುಗಳ ಅವಶ್ಯಕತೆ ಇದೆ, ಈ ಜಾಗದಿಂದ ಯಾವ ವಸ್ತುಗಳನ್ನು ತೆಗಿಬೇಕು, ಅದನ್ನು ಫಸ್ಟು ವಾರಕ್ಕೊಂದು ದಿವಸ ಮಾಡಿ. ಫಸ್ಟ್ನೇದಾಗಿ ಅದನ್ನು ಯಾರೆಲ್ಲ ಪಾಲಿಸ್ತಿದ್ರೆ ನನಗೆ ಕಮೆಂಟ್ ಮಾಡಿ. ಯಾಕಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಹೇಳಿರೋ ಒಂದು ವಿಷಯ ಅಂತಂದರೆ, ನೀವು ಕೆಲಸ ಮಾಡೋ ಜಾಗನ ಕ್ಲೀನ್ ಆ್ಯಂಡ್ ನೀಟಾಗಿ ಇಟ್ಕೊಳ್ಳೋದನ್ನು ಕಲೀರಿ. ಅದನ್ನು ಮಾಡಿದಾಗ ನಿಮಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ ಫಸ್ಟ್ನೇದು.
ಎರಡನೇದು, ನೀವು ದುಡ್ದಿರೋಂಥ ದುಡ್ಡು ಉಳಿಯುತ್ತೆ. ಬೇಕಾದರೆ ನೀವು ಅಬ್ಸರ್ವ್ ಮಾಡಿ, ನೀವು ಪ್ರತಿದಿನ ಬಂದು ಟೈಲರಿಂಗ್ ಮಿಷಿನ್ ಮೇಲೆ ಕೂತು ಹೊಲಿತಿರ್ತೀರಾ, ಬಾಗ್ಲು ಹಾಕೊಂಡು ಮನೆಗೆ ಹೋಗ್ತಿರ್ತೀರಾ, ಅಥವಾ ಮನೆಯಲ್ಲೇ ಆದರೂ ಪ್ರತಿದಿನ ಹೊಲಿತಿರ್ತೀರಾ. ನೀವು ಸೈಡಲ್ಲಿ ಅಕ್ಕಪಕ್ಕ ನೋಡಿ, ನೀವು ಬಟ್ಟೆ ಇಟ್ಟಿರೋ ರ್ಯಾಕ್ ಆಗಿರ್ಬೋದು, ಎಷ್ಟೊಂದು ಧೂಳಿರುತ್ತೆ, ಬೇಡದಿರೋ ಬಟ್ಟೆಗಳನ್ನು ತುರ್ಕಿ ತುರ್ಕಿ ಇಡ್ತೀರಾ, ಅಥವಾ ಅಲ್ಲಿ ಎಷ್ಟು ಬೇಡದಿರೋ ವಸ್ತುಗಳಿರುತ್ತೆ ಅದನ್ನೆಲ್ಲ ಫಸ್ಟ್ ವಾರಕ್ಕೆ ಒಂದು ದಿವಸ ಭಾನುವಾರ, ಅಥವಾ ನೀವು ಡೈಲಿ ಡೈಲಿ ಏನಿದೆ ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇರ್ತೀರ ಅಂದರೆ ಪರವಾಗಿಲ್ಲ, ಡೈಲಿ ಡೈಲಿ ಕ್ಲೀನ್ ಮಾಡ್ಕೋಬೋದು. ಡೈಲಿ ಆಗಲ್ಲಪ್ಪ, ನಂಗೆ ತುಂಬ ಬಟ್ಟೆ ಇರುತ್ತೆ, ನಾನು ಶಾಪಿಗೆ ಬರ್ತಿದ್ದಂಗೆ ಹೊಲಿಯೋಕೆ ಸ್ಟಾರ್ಟ್ ಮಾಡಬೇಕು ಅನ್ನೋರು ವಾರಕ್ಕೆ ಒಂದು ದಿವಸ ಭಾನುವಾರ ಮಧ್ಯಾಹ್ನ ತನಕ ಕೆಲಸ ಮಾಡಿ, ಭಾನುವಾರ ಮಧ್ಯಾಹ್ನ ಮೇಲೆ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅಂಗಡಿನ ಕ್ಲೀನ್ ಮಾಡಿಬಿಟ್ಟು ಮನೆ ಹೋಗಿ. ಮನೇಲೇ ಹೊಲಿತಾ ಇದ್ದರೆ ನಾನಂತೂ ಹೇಗೆ ಮಾಡೋದು ಅಂದರೆ, ಶುಕ್ರವಾರ ಒಂದು ದಿವಸ ಬಿಡ್ತೀನಿ, ಮಂಗಳವಾರ ಒಂದು ದಿವಸ ಧೂಳೆಲ್ಲ ಮಾಡೋದು. ಆದರೆ ಪ್ರತಿದಿನವೂ ನನಗೆ ಏನು ವಸ್ತುಗಳ ಅವಶ್ಯಕತೆ ಇಲ್ಲ ಅದನ್ನು ತೆಗ್ದು ಹಾಕ್ತಾ ಹೋಗ್ತೀನಿ. ಅದರಿಂದ ನನ್ನ ಮನಸ್ಸಿಗೆ ಕೆಲಸ ಮಾಡೋಕೆ ಹುಮ್ಮಸ್ಸು ಬರುತ್ತೆ. ಹೆಂಗಂದರೆ ಈ ನಿಜವಾಗೂ ನೀವು ಮಾಡಿ ನೋಡಿ, ನೀವು ಕೆಲಸ ಮಾಡೋ ಜಾಗನ ಆದಷ್ಟು ಫ್ರೀಯಾಗಿ ಇಟ್ಕೊಂಡು ನೀಟಾಗಿ ಇಟ್ಕೊಳ್ಳಿ. ನಿಮಗೆ ಆ ಜಾಗದಲ್ಲಿ ಇನ್ನೂ ಒಂದು ಜಾಸ್ತಿ ಟೈಮ್ ಕೂತು ಕೆಲಸ ಮಾಡೋಣ ಅನಿಸುತ್ತೆ. ಅದೇ ನೀವು ಬೇಕಾಗಿರೋದು ಬೇಡದೇ ಇರೋದು ತುಂಬಿ ತುಂಬಿಸ್ಕೊಂಡು ಇದ್ರಿ ಅಂದರೆ ಇರೋ ಮನಸ್ಸು ಹೊರಟೋಗುತ್ತೆ, ಕೆಲಸ ಮಾಡೋ ಮನ್ಸು ಬರೋದೇ ಇಲ್ಲ. ಎರಡನೇದಾಗಿ, ನೀವು ಪ್ರತಿ ಅಮಾವಾಸ್ಯೆಗೂ ನಾನು ಹೇಳೋದೇನೆಂದರೆ, ತುಂಬ ಅದು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಏನು ಗೊತ್ತಾ, ನೀವು ಏನೇ ಒಂದು ಪೂಜೆ ಪುನಸ್ಕಾರಗಳು ಮಾಡಿದ್ರೆ ಬೇಗನೆ ಒಂದು ಫಲಿಸುತ್ತೆ. ಮತ್ತು ಆ ಟೈಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ನಾವು ತೊಗೊಬೇಕು ಇರುತ್ತೆ, ಅದನ್ನು ಮಾಡಿ. ಮತ್ತು ಅದು ಪವರ್ ಹೋಗೋ ತನಕ ನಾನು ಮಾಡಿರ್ತೀನಿ, ಸ್ವಲ್ಪ ದಿವಸ ಇರುತ್ತೆ, ನಂತರ ಸೇಮ್ ಪ್ರಾಬ್ಲಮ್ ಆಗ್ತಾ ಇರ್ತದೆ. ಈಗ ಒಂದು ಶಾಪ್ ಅಂದರೆ ಮುಟ್ಟು ಮೈಲಿಗೆ ಆ ಥರ ಎಲ್ಲ ಆಗ್ತಾನೆ ಇರುತ್ತೆ. ಆದರೆ ನೀವು ಪ್ರತಿದಿನ ಒಂದು ಧೂಪವನ್ನು ಹಾಕೋದನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಕೆಲವರು ಅಂಗಡಿಯಲ್ಲಿ ದೀಪ ಊದ್ಬತ್ತಿ ಎಲ್ಲ ಹಚ್ಚಿ ಹಚ್ಚಿ ಅದನ್ನು ಮಾಡಿ, ಪಾಸಿಟಿವ್ ಎನರ್ಜಿ ಇದ್ದೇ ಇರುತ್ತೆ. ಏನೂ ಮಾಡದೆ ನಾನು ಹೋದೆ ಬಟ್ಟೆ ಹೊಲಿದೆ ಅಂತ ಆ ಥರ ಮಾತ್ರ ಮಾಡೋಕೆ ಹೋಗ್ಬೇಡಿ, ಅದರಿಂದನೂ ಆಗುತ್ತೆ. ಆಮೇಲೆ ನಾನು ಮಾಡೋ ರೆಮಿಡಿ ನಾನು ಹೇಳ್ತೀನಿ ಫ್ರೆಂಡ್ಸ್. ನಾನು <clears throat> ಹೇಗಂದರೆ ದುಡಿತೀನಲ್ವಾ, ದುಡ್ದಿರೋದ್ರಲ್ಲಿ ಒಂದು ಸ್ವಲ್ಪ ಅಂತೇಳ್ಬಿಟ್ಟು ನಮ್ಮ ಮನೆ ದೇವರಿಗೆ ಹಾಕ್ತೀನಿ, ಇಡ್ತೀನಿ. ಮತ್ತು ನಮ್ಮ ಮನೆ ಹತ್ತಿರದಲ್ಲಿರೋ ದೇವಸ್ಥಾನ ಅದಾಗಿರ್ಬೋದು, ಪ್ರಸಾದಕ್ಕಂತ ಇಷ್ಟು ದುಡ್ಡು ಕೊಡ್ತೀನಿ. ಹಾಗೇನೆ ನಾನು ತುಂಬ ವರ್ಷದಿಂದ ಮಾಡ್ಕೊತ ಬಂದಿರೋದು. ಎಷ್ಟೋ ಸಲ ನನಗೆ ಬಟ್ಟೆ ಹೊಲಿಯೋ ಕೆಲಸನೇ, ಟೈಲರಿಂಗ್ ಕೆಲಸನೇ ಬಿಟ್ಬಿಡಬೇಕು ಅನಿಸೋ ಮಟ್ಟಿಗೆ ಬಂದಾಗಲೂ ಸಹಿತ ನಾನು ಈ ಕೆಲಸನ ಮುಂದುವರ್ಸ್ಕೊಂಡು ಬಂದಿದ್ದೀನಿ ಅಂದರೆ ಈ ಥರ ರೆಮಿಡಿಗಳು. ಹಾಗೆಯೇ ನೀವು ಈ ರೀತಿ ರೆಮಿಡಿಗಳು ಮಾಡಿದ್ರಂತ ಯಾರಿಗೂ ಹೇಳ್ಕೊಳಕ್ಕೇನು ಹೋಗಬೇಡಿ. ನಾನು ಯೂಟ್ಯೂಬಲ್ಲಿ ಹೇಳ್ತೀನಿ ಬಿಟ್ಟರೆ ಮತ್ತು ನಾನು ಯಾವುದೇ ಫ್ರೆಂಡ್ಸು ಫ್ಯಾಮಿಲಿ ಯಾರ ಹತ್ರ ಇದುವರೆಗೂ ಶೇರ್ ಮಾಡ್ಕೊಳ್ಳೋ ಅದೇನೋ ಗೊತ್ತಿಲ್ಲ. ಯೂಟ್ಯೂಬ್ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಇದೆಲ್ಲದನ್ನು ಹೇಳ್ಕೊಂಡಿದ್ದೀನಿ ನಿಮ್ಮ ಹತ್ರ. ನಾನು ಏನೇನು ಟೈಲರ್ ಆಗಿ ಕೆಲವೊಂದು ಸಮಸ್ಯೆಗಳಿಗೆ ನಿಜವಾಗ್ಲೂ ಹೇಳಬೇಕು ಅಂತಂದರೆ, ನಾನು ಸಮಸ್ಯೆಗಳಾಗಿ ನನಗೆ ಮನೇಲೇ ತುಂಬ ಸಮಸ್ಯೆಗಳಾಗಿ ನಾನು ಅಳ್ತಾ ಅಳ್ತಾ ಬಟ್ಟೆ ಹೊಲಿತಿರುವ ಟೈಮಲ್ಲೂ ಸಹಿತ ಯಾರೂ ಸಹಿತ ನಮಗೆ ಸಾಂತ್ವನ ಹೇಳಿರೋದಿಲ್ಲ.
ಅಂಥ ಟೈಮಲ್ಲಿ ನನಗೆ ನಾನು ಈ ರೆಮಿಡಿಗಳನ್ನೆಲ್ಲ ಮಾಡಿಕೊಂಡು ಇವತ್ತು ನನಗೆ ಒಂದು ಒಳ್ಳೆಯದಾಗಿದೆ. ಏನಂದರೆ, ನಾವು ಕಷ್ಟದಲ್ಲಿದ್ದೀವಿ, ನಾವು ಯಾರ ಹತ್ರ ಪ್ರಾಬ್ಲಮ್ ಹೇಳ್ಕೊಳ್ತೀವಿ ಅಂದರೆ 101 ಜನ 101 ಥರ ಹೇಳ್ತಾರೆ. ಅದಕ್ಕೆ ನಾನು ಹೇಳೋದನ್ನು ಕೇಳಿಬಿಟ್ಟು ನೀಟಾಗಿ ಮಾಡ್ಕೊಳ್ಳಿ. ಮತ್ತು ನೀವು ಹೇಗಂದರೆ, ತುಂಬಾ ದೃಷ್ಟಿ ಆಗ್ತಿದೆ ನಿಮ್ಮ ಅಂಗಡಿಗೆ ಅಂದರೆ ಒಂದು ಗಾಜಿನ ಲೋಟದಲ್ಲಿ ನೀರು ಹಾಕ್ಬಿಟ್ಟು ನಿಂಬೆಹಣ್ಣನ್ನು ಹಾಕಿ, ಅದು ತುಂಬ ದೃಷ್ಟಿ ಆದರೆ ಮೇಲೆ ಬರುತ್ತೆ. ಆಮೇಲೆ ನಾನು ಕೆಂಪು ಬಟ್ಟೆಯಲ್ಲಿ ಪಲಾವ್ ಎಲೆ, ಚಕ್ಕೆ, ಲವಂಗ, 1 ರೂಪಾಯಿ ಕಾಯಿನು ಅದನ್ನು ಹಾಕಿ ಅದು ಪ್ರತಿದಿನ ಊದ್ಬತ್ತಿ ಹೊಗೆ ಹಿಡೀರಿ. ಮತ್ತು ನೀಟ್ನೆಸ್ಸು, ಫಸ್ಟ್ನೇದಾಗಿ ನೀಟ್ನೆಸ್. ಹೇಗಂದರೆ ಹಳೆ ಬಟ್ಟೆ ಯಾರಾದರೂ ಹೊಲಿಯಕ್ಕೆ ಕೊಟ್ಟಿರ್ತಾರೆ, ಅದನ್ನು ವರ್ಷಾನುಗಟ್ಲೆ ನಮ್ಮ ಟೈಲರಿಂಗ್ ಶಾಪಲ್ಲೇ ಇಟ್ಕೊಳ್ಳೋದು ಅಥವಾ ಟೈಲರಿಂಗ್ ಶಾಪನ್ನು ವರ್ಷಾನುಗಟ್ಲೆ ಕ್ಲೀನ್ ಮಾಡ್ದೇನೆ ಆ ಥರ ಇಟ್ಕೊಂಡ್ರೆ ಅಂದರೆ ನೀವು ಎಷ್ಟೇ ವರ್ಷ ಟೈಲರಿಂಗ್ ಮಾಡಿದ್ರೂ ಕೈ ಹಿಡಿಯೋದಿಲ್ಲ, ಸಾಲ ಸಮಸ್ಯೆಗಳು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಮತ್ತು ಇವಾಗ ಇಷ್ಟು ಟೈಲರಿಂಗ್ ಶಾಪಲ್ಲಿ ಕೆಲಸ ಮಾಡೋರ ಸಮಸ್ಯೆ ಆದರೆ, ಮನೇಲಿ ಟೈಲರಿಂಗ್ ಮಾಡೋರ ಸಮಸ್ಯೆ ಏನಪ್ಪ ಅಂತಂದರೆ, ಅಕ್ಕಪಕ್ಕ ಫ್ರೆಂಡ್ಸು ಫ್ಯಾಮಿಲಿ ಬಂದುಬಿಟ್ಟು ಅವರ ಒಂದು ಫ್ಯಾಮಿಲಿ ಮ್ಯಾಟ್ರು ಅಥವಾ ಇನ್ಯಾರ್ದೋ ಬಗ್ಗೆನೋ ಹೇಳ್ತಾ ನಿಮ್ಮ ಹತ್ರ ಕೂತ್ಕೊಳ್ಳೋದು, ನೀವು ಕೆಲಸ ಮಾಡ್ತಾ ಇರ್ತೀರ, ನಿಮ್ಮ ತಲೆ ತಿನ್ನೋದು. ಅಂಥವ್ರನ್ನ ಫಸ್ಟು ನೀವು ದೂರ ಇಡಿ. ಮತ್ತು ಫೋನ್ ಅದೆಷ್ಟು ಹಾಳು ಮಾಡ್ತಿದೆ ಅಂದರೆ, ಫೋನ್ ಮಿಷನ್ ಮೇಲೆ ಕೂತೆ ಅಂದರೆ ನಾನು ಕೆಲಸ ಮಾಡೋಕ್ಕೆ ಕೂತಿದ್ದೀನಿ ಅನ್ನೋ ಒಂದು ಯೋಚನೆ ಇರಲ್ಲ. ಫೋನ್ ಬೇಡ, ತಲೆ ತಿನ್ನೋರು ಅವರಿಗೆ ಫೋನ್ ಮಾಡೋದು ಅಥವಾ ಬೇಡದೇ ಇರೋ ವಿಚಾರಗಳು ಫೋನಲ್ಲೇ ನೋಡೋದು, ಈ ರೀತಿ ಮಾಡಿಬಿಟ್ಟು ನಾವು ಕೆಲಸನೂ ಸಹ ತಪ್ಪು ತಪ್ಪು ಮಾಡಿ ಕಸ್ಟಮರ್ನ ಕಳ್ಕೊಳ್ತೀನಿ. ಆದರೆ ಇಲ್ಲಿ ನನಗೆ ಅವ್ರು ಕೇಳಿರೋ ಕ್ವಶನ್ ಏನು ಅಂದರೆ, ನಾನು ಶಾಪಿಗೆ ಹೋದರೂ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ಮತ್ತೊಂದು ಏನು ಗೊತ್ತಾ ಫ್ರೆಂಡ್ಸ್, ಈಗ ನಾವು ಶಾಪ್ ಮಾಡ್ತೀವಿ, ಚೆನ್ನಾಗಿ ಬಟ್ಟೆ ಬರುತ್ತೆ, ಎಲ್ಲದೂ ಹೊಲ್ಕೊಡ್ತಾ ಇರ್ತೀವಿ, 6 ತಿಂಗಳು ಚೆನ್ನಾಗೇ ನಡೀತಾ ಇರುತ್ತೆ. 6 ತಿಂಗಳ ನಂತರ ನಾವು ಫುಲ್ಲು ನಮಗೆ ಅಂಗಡಿ ಕೆಲಸ ಎಲ್ಲ ಡಲ್ ಆಗಿಬಿಡುತ್ತೆ. ಇದು ಆಗೋದು ಕಣ್ಣು ದೃಷ್ಟಿಯಿಂದನೇ, ಆದರೆ ನಿಮಗೆ ಗೊತ್ತಾಗ್ತಾ ಇರಲ್ಲ. ಫಸ್ಟು ನೀವು ಅದಕ್ಕೆ ರೆಮಿಡಿ ಮಾಡಿ, ಫಸ್ಟ್ ಶಾಪೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಒಂದು ಅಮಾವಾಸ್ಯೆ ದಿನ ಅಥವಾ ಅಮಾವಾಸ್ಯೆ ದಿನ ಆಗಲಿ ಶುಕ್ರವಾರ ದಿನ ಒಳ್ಳೆ ರೀತಿಯಲ್ಲಿ ಪೂಜೆ ಮಾಡಿ ನೀವು ಕೆಲಸಗಳನ್ನು ಸ್ಟಾರ್ಟ್ ಮಾಡಿ. ಹಳೆ ಬಟ್ಟೆನೇ ಯಾವುದನ್ನು ನೀವು ಶಾಪಲ್ಲಿ ಸ್ಟಾಕ್ ಇಟ್ಕೊಬಿಡಿ, ತಕ್ಷಣ ತಕ್ಷಣ ಹೊಲ್ದು ಕೊಡಿ, ನೋಡಿ ಯಾಕೆ ಇಂಪ್ರೂವ್ಮೆಂಟ್ ಆಗಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಕೆಲವು ರೆಮಿಡಿಗಳನ್ನು ಫಾಲೋ ಮಾಡಿ, 100ಕ್ಕೆ 100% ವರ್ಕ್ ಆಗತ್ತೆ. ಅದು ನನಗೆ ಆಗಿದೆ. ಯಾಕಂದರೆ ನಾನು ಬಟ್ಟೆ ಹೊಲಿತಿದ್ದೆ, ಇಂಟ್ರೆಸ್ಟು ಇತ್ತು, ಬಟ್ಟೆನೂ ತುಂಬ ಬರ್ತಿತ್ತು. ಆದರೆ ಒಂದಲ್ಲ ಒಂದು ಸಮಸ್ಯೆಗಳು. ನನಗೆ ಅವ್ರು ಹೇಳಿದ್ರು ಕಟ್ ಮಾಡೋದಕ್ಕೆ ಮನೆಗೆ ಹೋಯ್ತೀನಿ, ಅಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದು ಕಟ್ ಮಾಡೋದಕ್ಕೆ ಆಗಲ್ಲ ಅಂತ. ಆ ರೀತಿ ಆಗ್ತಾ ಇರುತ್ತೆ. ನನಗೆ ಹೆಚ್ಚು ಸತತವಾಗಿ 6 ತಿಂಗಳು ಬಟ್ಟೆ ಹೊಲಿಯೋಕ್ಕಾಗಿಲ್ಲ. ಅಲ್ಲಿಗೆ ಹೋದ್ನೋ ಇಲ್ಲಿಗೆ ಬಂದ್ನೋ ಅದು ಮಾಡಿದ್ನೋ ಇದು ಮಾಡಿದ್ನೋ ಅಂತೇಳಿ ಬರೀ ಓಡಾಟ, ಓಡಾಡಿ ಓಡಾಡಿ ಸಾಲಗಳು ಜಾಸ್ತಿ ಆಗುತ್ತೆ. ನಮಗೆ ಕರೆಕ್ಟ್ ಟೈಮಿಗೆ ಸಾಲಗಳು ತೊಗೊಂಡಿದ್ರೆ ಕೊಡೋದಕ್ಕಾಗಲ್ಲ. ಈಗ ನಾವು ಹೇಗಂದ್ರೆ ಈಗಿನ ಒಂದು ಜಾಯಮಾನ ಅಂದರೆ ಗಂಡ ಒಬ್ಬರೇ ದುಡಿದ್ರೆ ಮನೇನ ಮೇಂಟೈನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಗಂಡ ಹೆಂಡತಿ ದುಡಿದ್ರೆ ಮಾತ್ರ ಈಗಿನ ಒಂದು ಕಾಲಮಾನದಲ್ಲಿ ಬದುಕೋಕ್ಕಾಗೋದು. ಹಾಗಾಗಿ ಟೈಲರಿಂಗ್ ಮಾಡ್ತಾ ಇದ್ದೀವಿ ಅಂದರೆ ನಾವು ಸಮಸ್ಯೆಗಳು ಮನೇಲಿ ನಮ್ಮ ಒಂದು ಕೆಲಸದ ದುಡ್ಡಿನ ಅವಶ್ಯಕತೆ ಇದ್ದಿದ್ದಕ್ಕೆ ನಾವು ಟೈಲರಿಂಗ್ ಮಾಡ್ತಾ ಇರ್ತೀವಿ. ಆದ್ದರಿಂದ ನಾ ಹೇಳೋದೇನೆಂದರೆ, ನೀವು ಬೇಡದೇ ಇರೋ ಯಾವುದೇ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ. ಎನರ್ಜಿಯಿಂದ ನಿಮ್ಮ ತಲೆಯಲ್ಲಿ ಇಷ್ಟೇ ಇರಬೇಕು, ನನ್ನ ಮನೆ ಕೆಲಸಗಳನ್ನು ಮುಗಿಸ್ಕೊಬೇಕು, ನನಗೇನು ಬೇಕೋ ಅದನ್ನು ನಾನು ಮಾಡ್ಕೊಬೇಕು, ಮಕ್ಳಿಗೆ ಏನು ಬೇಕೋ ಅದನ್ನು ಮಾಡಬೇಕು, ಗಂಡಂಗೆ ಏನು ಬೇಕೋ ಅದನ್ನು ಮಾಡಬೇಕು, ನಾನು ಕೆಲಸ ಮಾಡಬೇಕು, ಅಷ್ಟೇ ಇರಿ. ಬೇಡದೇ ಇರೋದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಅಥವಾ ನೀವು ಬೇರೆಯವ್ರ ಸಮಸ್ಯೆ ನೀವೇನೋ ಕೇಳ್ತೀರಾ ಮಾಡ್ತೀರಾ ಅಂದ್ರೆ ಅವ್ರ ಸಮಸ್ಯೆ ನಾವು ಪರಿಹರಿಸೋಕ್ಕಾಗಲ್ಲ, ನಮ್ಮ ಸಮಸ್ಯೆಗಳೇ ನಮಗೆ ಬೇಕಾದಷ್ಟು ಇರುತ್ತಲ್ವಾ. ಹಾಗೆ ಮತ್ತು ನೀವು ಸ್ವಲ್ಪ ಶಾಪ್ ಮಾಡ್ತಾಯಿದ್ದೀರಾ, ಇಂಪ್ರೂವ್ಮೆಂಟ್ ಚೆನ್ನಾಗಿ ಹೊಲಿತಿದ್ದೀರಾ ಅಂದರೆ ಸ್ವಲ್ಪ ಕಣ್ಣು ದೃಷ್ಟಿ ಇದ್ದೇ ಇರುತ್ತೆ. ಅದಕ್ಕೆ ನೀವು ಯಾರಿಗೂ ಹೇಳ್ಕೊಳ್ಳೋದೇನಲ್ಲ, ನಿಮ್ಮಷ್ಟಕ್ಕೆ ನೀವು ಮಾಡ್ಕೊಳ್ಳಿ. ಪ್ರತಿದಿನ ಅಲ್ಲಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬರೋ ಥರ ಒಂದು ನೋಡ್ಕೊಳ್ಳಿ. ನಿಮ್ಗೆ ಗೊತ್ತಿರುತ್ತೆ ಹಿಂದೂ ಹೆಣ್ಮಕ್ಳು ಅಂದರೆ ನಾವು ಹೇಗೆ ಅಂತೇಳಿ. ಫಸ್ಟು ಧೂಳು, ಕಸ, ವೇಸ್ಟು ಅಲ್ಲಿಂದ ತೆಗೆದುಬಿಡಿ, ಆಗ ನಿಮಗೆ ಎನರ್ಜಿ ಬರುತ್ತೆ. ಮನೇಲಾಗಿರ್ಬೋದು, ಶಾಪಲ್ಲಾಗಿರ್ಬೋದು, ಮನೇಲಾದರೂ ಅಷ್ಟೇ ಬೇಡದೇ ಇರೋ ವಸ್ತುಗಳನ್ನ ಎಷ್ಟು ಇಟ್ಕೊಳ್ತಾರೆ ಅಂದರೆ ಅದರಿಂದನೇ ಅವರಿಗೆಲ್ಲ ಕೆಲಸಗಳು ನಿಂತೋಗ್ತಾ ಇರುತ್ತೆ. ಅವ್ರು ಹೇಳ್ತಿರೋ ಪ್ರಕಾರ ಬರೀ ಟೈಲರಿಂಗ್ ಒಂದೇ ಅವ್ರಿಗೆ ಮಾಡೋಕ್ಕಾಗ್ತಿಲ್ಲ. ನೀವು ನಂಬಲ್ಲ, ಟೈಲರಿಂಗ್ ಶಾಪ್ ಮಾಡಿ, ಯೂಟ್ಯೂಬ್ ಮಾಡಿ, ಬಟ್ಟೆ ಸೇಲ್ ಮಾಡಿ, ಮತ್ತು ಇನ್ನೂ ಒಂದೆರಡು ಕೆಲಸಗಳನ್ನು ಮಾಡ್ಕೊಂಡು ಮಾಡ್ತಾ ಇರ್ತಾರಲ್ವ, ಅಷ್ಟು ಎನರ್ಜಿ ಎಲ್ಲಿಂದ ಬರುತ್ತೆ? ಈ ರೀತಿ ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಮಾಡ್ಕೊಳ್ಳಿ. ಪ್ರತಿ ಅಮಾವಾಸ್ಯೆ ಪೂಜೆ ಮಾಡೋದಂತೂ ನಿಜಕ್ಕೂ ಒಂದು ಒಳ್ಳೆ ರೆಮಿಡಿನೇ ಅನ್ಬೋದು. ಮತ್ತು ಓಕ್ಲಿ ನೀರು ಮಾಡೋದು, ಯಾಕಂದರೆ ನಿಮಗೆ ನಮ್ಮವರೇ ನಮಗೆ ಕಣ್ಣು ಮಾಡ್ತಾ ಇರ್ತಾರಲ್ವಾ, ಆ ಥರ. ಈಗ ನಾನು ಹೇಳೋದೇನೆಂದರೆ ಅವರಿಗೆ ಮತ್ತು ನಿಮಗೆ ನೀವು ಸಹಿತ ಒಂದು ಮುಷ್ಟವನ್ನು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ತುಂಬಾ ಹುಷಾರಿಲ್ಲದೆ ಆಗಿರ್ಬೋದು, ಅಥವಾ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಪಕ್ಕಾ ಆಗೋದಿಲ್ಲ. ಈ ರೀತಿ ಮಾಡ್ಕೊಳ್ಳಿ. ವಾರದಲ್ಲಿ 5 ದಿವಸ ನಾವು ಬರೀ ಅಲ್ಲಿ ಹೋದ್ವಿ ಇಲ್ಲಿ ಬಂದ್ವಿ, ಅಥವಾ ಹುಷಾರಿಲ್ಲದೆ ಇದ್ವಿ ಅಂದರೆ ಇನ್ನು 2 ದಿನ ಒಂದಿನ ದುಡ್ದು ಏನು ಮಾಡೋಕ್ಕೆ ಬರುತ್ತೆ? ಏನೂ ಮಾಡೋದಕ್ಕೆ ಬರೋದಿಲ್ಲ. ಮತ್ತು ಬರೀ ನಂಗೆ ಸುಸ್ತಾಗ್ತಿದೆ, ಆಯಾಸ ಆಗ್ತಿದೆ ಅಂದರೆ ನಂಗೆ ಕಣ್ಣು ದೃಷ್ಟಿನೇ ಅಂತ ಯಾವತ್ತು ಅದನ್ನೇ ನಿಮ್ಮ ತಲೆಯೊಳಗೆ ಇಟ್ಕೊಂಬಿಡಿ. ಇಲ್ಲಪ್ಪ, ನಾನು ಬೆಳಗ್ಗೆ ಬೇಗ ಏಳ್ತೀನಿ, ಕೆಲಸ ಮಾಡ್ತೀನಿ, ಎನರ್ಜಿಯಿಂದ ಇರ್ತೀನಿ, ನಾನು ಮೊಬೈಲ್ ಎಷ್ಟು ಬೇಕೋ ಅಷ್ಟೇ ನೋಡ್ತೀನಿ, ಆ ಥರ ಎಲ್ಲ ನಿಮ್ಮ ತಲೆಯೊಳಗೆ ನೀವೇ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ಕೆಲಸನೂ ಮಾಡೋದಕ್ಕಾಗಲ್ಲ, ಎಲ್ಲ ಟೈಲರ್ಗಳಿಗಿಂತ ಹಿಂದೆ ಉಳಿತೀರಾ, ಹಾಗೆ ಬಟ್ಟೆಗಳು ಸಹಿತ ಕೊಡೋದಕ್ಕಾಗಲ್ಲ. ಹಾಗೆ ಈಗ ಏನು ಗೊತ್ತಾ, ಇಂಪಾರ್ಟೆಂಟ್ ಕೆಲಸನ ಮರ್ತ್ಬಿಟ್ಟು ಆ ಕೆಲಸದ ಟೈಮನ್ನು ನಾವು ಬೇರೆದಕ್ಕೆ ಉಪಯೋಗಿಸ್ಕೊಳ್ತೀವಿ. ಈಗ ಏನೋ ಒಂದು ಹೊಸ ಪ್ಯಾಟ್ರನ್ ಹೊಲಿಯೋಕೆ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ, ನಾವು ಅದ್ರ ಬಗ್ಗೆ ಯೋಚನೆ ಮಾಡಿ ಅದನ್ನು ಫಸ್ಟು ಮುಗಿಸೋ ಅಂಥದ್ದು ನಮ್ಮ ತಲೆಯಲ್ಲಿ ಇರಬೇಕು. ಅದನ್ನು ನಾವು ಸೈಡಿಗಿಟ್ಟು ನಾಳೆ ಹೊಲಿಯೋಣ, ನಾಡ್ದು ಹೊಲಿಯೋಣ ಅಂತ ಹೇಳ್ಬಿಟ್ಟು ಸೈಡಿಗಿಟ್ಟು ಇನ್ನೇನೋ ಕೆಲಸಗಳು ಮಾಡ್ತಾ ಇರ್ತೀರ. ಬೇಡ, ಫಸ್ಟು ನಮಗೆ ನಾಳೆ ಮಾಡೋ ಕೆಲಸ ಇವತ್ತೇ ಮಾಡೋಣ, ಆಗ ನಾಳೆ ನಿಮಗೆ ಈಸಿ ಅನ್ಸುತ್ತೆ ದಿನ. ಅಂದರೆ ಅಂಗಡಿಗೆ ಹೋಗೋಕೆ ಇಂಟ್ರೆಸ್ಟು ಬರುತ್ತೆ, ಹಾಗೆ ಕೆಲಸ ಮಾಡಿ ಇಂಟ್ರೆಸ್ಟು ಬರುತ್ತೆ, ಅರ್ನಿಂಗ್ಸು ಆಗುತ್ತೆ. ಅದೇ ನೀವು ಬಟ್ಟೆಗಳನ್ನು ಕಷ್ಟ ಇರೋದನ್ನು ಹಾಗೆ ಇಟ್ಕೊಂಡು ನಾಳೆ ಒಳ್ಳೆ ಕಸ್ಟಮರ್ ಅವರು ಕೇಳ್ತಿರ್ತಾರೆ, ಇವರು ಕೇಳ್ತಿರ್ತಾರೆ, ಯಾವ ಕೆಲಸ ಮಾಡೋದು ಅನ್ಸೋದು ತುಂಬ ಕಷ್ಟ ಆಗುತ್ತೆ. ಅದೇ ನೀವು ಇವತ್ತಿವತ್ತು ಕೆಲಸನ ಇವತ್ತಿವತ್ತೇ ಮುಗಿಸ್ಕೊಂಡು ಮಾಡ್ತಾ ಬಂದ್ರಿ ಅಂದರೆ ಕಸ್ಟಮರ್ ಬಂದಾಗೂ ನಿಮಗೆ ಕಿರಿಕಿರಿ ಆಗಲ್ಲ, ತೊಂದರೆ ಆಗಲ್ಲ, ಆರಾಮಾಗಿ ಕೆಲಸಗಳನ್ನು ಮಾಡ್ಬೋದು. ಕಣ್ಣು ದೃಷ್ಟಿ ಇದು ನೀವು ಮಾಡ್ಕೊಂಬಂದ್ರಿ, ನೀಟಾಗಿ ಇಟ್ಕೊಂಡ್ರಿ, ನೀವು ನೀಟಾಗಿ ಟೈಮ್ ಕರೆಕ್ಟಾಗಿ ಶಾಪಿಗೆ ಬಂದ್ರಿ, ಟೈಮ್ ಕರೆಕ್ಟಾಗಿ ನಿಮ್ಮ ಕೆಲಸಗಳನ್ನು ಮಾಡ್ತಾ ಬಂದ್ರಿ ಅಂದರೆ ಈ ಕೆಲಸನೇ ನಿಮ್ಗೆ ಇಂಟ್ರೆಸ್ಟ್ ಆಗುತ್ತೆ, ಇನ್ನೂ ಮಾಡೋಣ ಅನ್ಸುತ್ತೆ. ಅದೇ ನಿಮಗೆ ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ, ಹಣದ ಒಂದು ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂತಂದರೆ ನಿಮ್ಗೆಲ್ಲದೂ ಇಕ್ಕಟ್ಟಾಗತ್ತೆ, ಎಲ್ಲ ಒಂಥರ ಗಜಿಬಿಜಿ ಆಗುತ್ತೆ. ನಮ್ಮ ಲೈಫಲ್ಲಿ ಒಂದು ಶಿಸ್ತಿರಬೇಕು. ಈ ಟೈಮಿಗೆ ಈ ಇದು ಮಾಡ್ತೀರ ನೀವು. ನಂಬಲ್ಲ ಫ್ರೆಂಡ್ಸ್, ಬೆಳಗ್ಗೆ 6 ಗಂಟೆಗೆ ನಂದು ಇದೇ ಕೆಲಸ, 5 ಗಂಟೆಗೆ ನಂಗೆ ಇದೇ ಕೆಲಸ, 10 ಗಂಟೆಗೆ ನಾನು, ನೀವು ಬೇಕಾದರೆ 10 ಗಂಟೆಗೆ ನಾನು ಇದೇ ಕೆಲಸ ಮಾಡೋದು. ನನ್ನೊಂದು ಟೈಮಿಂಗ್ಸ್ ಅನ್ನೋದು ಅಲ್ಲಿಗೆ ಬಂದಿದೆ. ಎಲ್ಲೋ ವಾರದಲ್ಲಿ ಒಂದು ದಿವಸ ಚೂರು ಆ ಕಡೆ ಈ ಕಡೆ ಆಗ್ಬೋದು, ಬಿಟ್ಟರೆ ಸಂಜೆ 6 ಗಂಟೆಗೆ ಯಾರೇ ಬರಲಿ ನಾ ಆ ಟೈಮಿಗೆ ದೇವ್ರ ದೀಪನ ಹಚ್ಚುತ್ತಾ ಇರ್ತೀನಿ. ಹಾಗೆ ಆ ಟೈಮಿಗೆ ನಾವು ಏನು ಕೆಲಸಗಳನ್ನು ಮಾಡಬೇಕು ಆ ಟೈಮಿಗೆ ಮಾಡಿದಾಗ ಮಾತ್ರ ಕೆಲಸಗಳು ಮುಗಿಯುತ್ತೆ. ಹಾಗೆ ನಮಗೆ ಎಲ್ಲ ಕೆಲಸನೂ ಗಜಿಬಿಜಿ ಅನ್ಸಲ್ಲ. ಈ ರೀತಿ ಎಲ್ಲ ಫಾಲೋ ಮಾಡ್ಕೊಬನ್ನಿ. ನಾಳೆ ಮಾಡೋ ಕೆಲಸನ ಇವತ್ತೇ ಮಾಡಿ, ಇವತ್ತು ಮಾಡೋ ಕೆಲಸನ ಈಗಲೇ ಮಾಡಿ. ಆಗ ನಿಮಗೆ ನಾಳೆ ಅನ್ನೋದು ಈಸಿ ಆಗತ್ತೆ, ಕಷ್ಟ ಅನ್ಸಲ್ಲ. ಆ ಅಮೌಂಟು ಅಷ್ಟೇ, ನೀವು ನಾಳೆ ಮಾಡೋ ಕೆಲಸನ ಇವತ್ತು ಮಾಡಿದಾಗ ಆ ಅಮೌಂಟ್ ಬರ್ತಾ ಹೋಗುತ್ತೆ ನಿಮಗೆ. ಅವಾಗ ಸಾಲ ಸಮಸ್ಯೆ ಆಗಿರ್ಬೋದು ಅಥವಾ ಹಣ ಸಮಸ್ಯೆಗಳು ಈ ಥರ ಏನೂ ಬರೋದಿಲ್ಲ. ನೀವು ಆ ಕೆಲಸನ ಮುಚ್ಚಿಬಿಟ್ಟು ಬೇರೆ ಕೆಲಸ, ಇನ್ನೇನೋ ಫ್ರೆಂಡ್ಸ್ ಬಂದ್ಲು, ರಿಲೇಷನ್ ಬಂದರು ಅಂತೇಳಿ ಆ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಹೋಗಿ ಈ ಕೆಲಸನ ಮರ್ತು ಬಿಡ್ತೀರಾ. ಒಂದೇ ಸತಿ ಆ ಕಸ್ಟಮರು ಬರ್ತಾರೆ, ಈ ಕಸ್ಟಮರು ಬರ್ತಾರೆ, ಎಲ್ಲ ಬಂದು ಕೆಲಸಗಳು ನಿಂತೋಗ್ತವೆ. ಆ ರೀತಿ ಸಮಯ ಪ್ರಜ್ಞೆಯಿಂದ ನೀವು ಕೆಲಸಗಳನ್ನು ಮಾಡ್ಕೊತ ಬಂದರೆ ಯಾಕೆ ಸಕ್ಸಸ್ ಆಗಲ್ಲ? ಸಕ್ಸಸ್ ಆಗೇ ಆಗ್ತೀರಾ. ಅಟ್ಲೀಸ್ಟ್ ನೀವು ಮನೇಲಿ ಬೇಡ, ಯಾವುದೇ ಹಳ್ಳಿ ಮೂಲೆಯಲ್ಲಿ ಹೊಲಿತಾ ಇರಿ, ನಿಮಗೆ ಬಟ್ಟೆ ಬರುತ್ತೆ. ಅದೇ ನಿಮಗೆ ಟೈಮ್ ಸೆನ್ಸ್ ಇಲ್ಲ, ಒಂದು ಹಣದ ವಿಚಾರದ ಬಗ್ಗೆ ಒಂದು ಕರೆಕ್ಟ್ ನಿಯಮ ಇಲ್ಲ, ಅಥವಾ ಕಸ್ಟಮರ್ ಜೊತೆ ನೀವು ಕರೆಕ್ಟಾಗಿ ಅವ್ರ ಜೊತೆಗೆ ನೀವು ಕರೆಕ್ಟಾಗಿ ಬಟ್ಟೆ ಟೈಮಿಗೆ ಬಟ್ಟೆ ಕೊಡಲ್ಲ, ಆ ಥರ ಎಲ್ಲ ಇದ್ರಿ ಅಂದಾಗ ನೀವು ಯಾವುದೇ ಸಿಟಿ ಒಳಗಡೆ ಮೇಯ್ನ್ ಬಸ್ ಸ್ಟ್ಯಾಂಡಲ್ಲೇ ನೀವು ಅಂಗಡಿ ಮಾಡಿದ್ರು ಬಟ್ಟೆ ಬರಲ್ಲ, ಕಸ್ಟಮರು ಬರಲ್ಲ. ನಿಮಗೊಂದು ಶಿಸ್ತಿತ್ತು, ನಿಮ್ಮ ಕೆಲಸದಲ್ಲಿ ಶಿಸ್ತು ಅನ್ನೋದಿತ್ತು ಅಂತಂದಾಗ ನಿಮಗೆ ಎಲ್ಲೇ ಇದ್ರೂ ಕಸ್ಟಮರ್ ಹುಡ್ಕೊಂಡು ಬಂದೇ ಬರ್ತಾರೆ. ಮನೇಲೂ ಸಹಿತ ನೀವು ತಿಂಗಳಿಗೆ 50,000 ರಿಂದ 60,000 ರೂಪಾಯಿ ಅರ್ನಿಂಗ್ಸ್ ಮಾಡಬೇಕು. ಅದಕ್ಕೆ ನೀವು ಕರೆಕ್ಟಾದ ಒಂದು ಶಿಸ್ತು ನಿಯಮಗಳನ್ನು ಪಾಲಿಸ್ಬೇಕು. ಶಿಸ್ತಾಗಿ ಇದ್ರಿ ಅಂದರೆ ಮಾತ್ರ, ಅಂದರೆ ನಾ ಹೇಳೋದು ನೀವು ವರ್ಷ ಇಡೀ ಕೆಲಸನೇ ಮಾಡ್ತೀರಿ ಅಂತಲ್ಲ, ಶಿಸ್ತಾಗಿ ಕೆಲಸ ಮಾಡ್ಕೊಂಡ್ರಿ ಅಂದರೆ ನಿಮಗೆ ಓಡಾಡೋಕ್ಕೂ ಟೈಮ್ ಸಿಗತ್ತೆ, ಅಥವಾ ನಿಮ್ಗೆ ಇಷ್ಟ ಬಂದಿದ್ದು ತಗೊಳ್ಳೋದಕ್ಕೂ ಟೈಮ್ ಸಿಗತ್ತೆ, ಎಲ್ಲದಕ್ಕೂ ಟೈಮ್ ಸಿಗತ್ತೆ. ನೀವು ಇವತ್ತಿನ ಕೆಲಸನ ಶಿಸ್ತಾಗಿ ಮಾಡ್ಕೊಳ್ದೇನೆ ನಾಳಿನ ಕೆಲಸ ಶಿಸ್ತಾಗಿ ಮಾಡೋದಕ್ಕಾಗಲ್ಲ. ಇವತ್ತು ಮಾಡೋ ಕೆಲಸಗಳು ಕರೆಕ್ಟಾಗಿ ಮುಗೀತು ಅಂದರೆ ನಾಳೆ ಕೆಲಸಗಳನ್ನ ಕರೆಕ್ಟಾಗಿ ಮುಗಿಸ್ತೀರಾ. ಇವತ್ತೇ ಮುಗಿಸಿಲ್ಲ ಅಂದರೆ ನಾಳೆ ಮುಗ್ಸೋಕ್ಕಾಗೋದಿಲ್ಲ. ಅದರಿಂದ ನಾ ಹೇಳೋದು, ಫಸ್ಟು ನಾವು ಅಯ್ಯೋ ನನಗೆ ಇದು ಕಾರಣ ಆಯಿತು, ನಾನು ಬಟ್ಟೆ ಹೊಲ್ದಿಲ್ಲ ಇವತ್ತು, ಈ ವಿಷಯ ಕಾರಣ ಆಯಿತು ಅಂತ ಹೇಳಿ ಅನ್ನೋಕ್ಕಿಂತ ನಾನು ಎಷ್ಟು ನನ್ನ ಕೆಲಸದಲ್ಲಿ ಡೆಡಿಕೇಶನ್ ಆಗಿದ್ದೀನಿ ಅನ್ನೋದನ್ನು ನೀವು ತಿಳ್ಕೊಬೇಕು.
ಈಗ ಒಂದು ಬ್ಲೌಸ್ ಹೊಲಿಯೋಕೆ ಕೂತ್ರಿ, ಅದರಲ್ಲಿ ಏನೋ ಗೊತ್ತಾಗಿಲ್ಲ ಅಂದರೆ ಯೂಟ್ಯೂಬ್ ನೋಡಿ, ಇನ್ಸ್ಟಾ ನೋಡಿ. ಅದೇ ನಾವು ಏನೋ ನೋಡ್ತೀವಿ, ಏನೋ ನೋಡ್ತೀವಿ, ನಾವು ಟೈಲರಿಂಗ್ ಅಂದರೆ ಬಟ್ಟೆ ಹೊಲಿತಾ ಇರ್ತೀವಿ, ಅಲ್ಲಿ ಬಿಟ್ಬಿಟ್ಟು ನಾವು ಏನೋ ಬೇರೆ ರೀಲ್ಸ್ ನೋಡ್ತಾ ಇರ್ತೀವಿ. ಆಗ ನಮ್ಮ ತಲೆ ಅಲ್ಲಿಗೆ ಹೋಗುತ್ತೆ ಹೊರತು ಇದು ತಪ್ಪಾಗುತ್ತೆ. ಇಲ್ಲಿ ಹೋಯ್ತು ನಮಗೀಗ 12 ಗಂಟೆಗೆ ಕೂತಿದ್ದೀವಿ ಅಂದರೆ 1 ಗಂಟೆಗೆ ಒಂದು ಬ್ಲೌಸ್ ಹೊಲ್ದು ಮುಗಿಸ್ಬೇಕು. ಅದು ಬಿಟ್ಟು ನಾವು ರೀಲ್ಸ್ ನೋಡಿದ್ವೋ ಅಥವಾ ವೀಡಿಯೋಸು ನೀವು ಟೈಲರಿಂಗ್ ಬಗ್ಗೆನೇ ಎಷ್ಟಾದರೂ ನೋಡಿ, ನಿಮಗೆ ನಾನು ಹೇಳೋದು ವೀಡಿಯೋಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ನಿಮ್ಮನ್ನು ಒಂದು ಎತ್ತರ ಸ್ಥಾನಕ್ಕೆ ಒಯ್ಯುತ್ತೆ ಅಥವಾ ನಿಮ್ಗೊಂದು ಏನೋ ಕಲಿತೀರಾ, ಮುಂದುವರಿತೀರಾ ಅನ್ನೋದನ್ನ ವೀಡಿಯೋಸ್ಗಳನ್ನೆಲ್ಲ ನೋಡಿ. ಸುಮ್ಮನೆ ನಿಮ್ಮನ್ನು ಪ್ರತಿದಿನ ಕೆಲಸದಿಂದ ಹಿಂದುಳಿಸ್ತಾ ಇದೆ ಅಂದರೆ ಅಂಥ ವಿಡಿಯೋನ ನೋಡೋಕೆ ಹೋಗ್ಬೇಡಿ. ಅದು ಎಷ್ಟರ ಮಟ್ಟಿಗೆ ಅಂದರೆ ನಾನು ಅದನ್ನು ಪಾಲಿಸ್ಕೊಂಬಂದಿರೋದೆಲ್ಲ ನಿಮಗೆ ಹೇಳ್ತಾ ಇದ್ದೀನಿ ನನ್ನ ಸ್ನೇಹಿತರಿಗೆಲ್ಲ. ಯಾಕಂದರೆ ಕೆಲವೊಂದು ನಾವು ಈಗ ರೀಲ್ಸ್ ನಾವು ಹಿಂಗೆ ಸ್ಕ್ರೋಲ್ ಮಾಡ್ತಾ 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 ಹಾಗೇನೆ ಆಗ್ತಾನೆ ಇರುತ್ತೆ ನಮಗೆ. ಆಮೇಲೆ ಟೈಮ್ ನೋಡಿದ್ರೆ ಅಯ್ಯೋ 1 ಅವರ್ 12ಕ್ಕಿದ್ದು 1 ಗಂಟೆ ಆಗೋಯ್ತು, ಬ್ಲೌಸ್ ಅಲ್ಲೇ ಇದೆ, ಇನ್ನೂ ನಾವು ಫ್ರಂಟ್ ಪಾರ್ಟ್ ಹೊಲಿತಾ ಇರ್ತೀವಿ, ಅಲ್ಲೇ ಇದೆ. ಆದ್ದರಿಂದ ನಾನು ಈ ಬ್ಲೌಸನ್ನು 1 ಗಂಟೆಗೆ ಮುಗಿಸ್ಬೇಕು. ಅದಕ್ಕಿಂತ ಮುಂಚೆ ಸ್ಪೀಡಾಗಿ ನೀಟಾಗಿ ಫಿನಿಶಿಂಗಾಗಿ ಹೊಲಿದು 1 ಗಂಟೆಗೆ 10 ನಿಮಿಷ ಇರ್ಬೇಕಾದ್ರೆ ಮುಗಿಸಿದ್ವಿ ಅಂದರೆ ಇನ್ನು 10 ನಿಮಿಷ ನೀವು ನೋಡಿ ಕುತ್ಕೊಂಡು ನೆಮ್ಮದಿಯಾಗಿ ನಿಮ್ಗೆ ಇಷ್ಟ ಇರೋ ವೀಡಿಯೋಸ್ಗಳನ್ನು ನೋಡಿ. ನೆಕ್ಸ್ಟು 1ರಿಂದ ಮತ್ತೆ ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಈ ರೀತಿ ಮಾಡ್ಕೊತಾ ಬನ್ನಿ. ಯಾಕೆ ನೀವು ಕೆಲಸದಲ್ಲಿ ಸಕ್ಸಸ್ ಸಿಗಲ್ಲ, ಮಾಡೋ ಕೆಲಸದಲ್ಲಿ ದುಡ್ಡು ಸಿಗಲ್ಲ, ಯಾಕೆ ನೀವು ಮಾಡೋ ಕೆಲಸದಲ್ಲಿ ನೆಮ್ಮದಿ ಸಿಗಲ್ಲ? ನಾವು ಮಾಡ್ತಾ ಇರೋ ಕೆಲಸನ ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೊಂಡ್ರೆ ಅದು ನೆಮ್ಮದಿ ಸಿಗತ್ತೆ ಅಂದರೆ ತುಂಬ ಸುಳ್ಳು. ನಾವು ಈ ಕೆಲಸದಲ್ಲೇ ನೆಮ್ಮದಿ ಕಾಣಲಿಲ್ಲ ಅಂದರೆ ಇನ್ನು ಯಾವ ಕೆಲಸದಲ್ಲೂ ನೆಮ್ಮದಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ನಾವು ಮಾಡೋ ಕೆಲಸದಲ್ಲೇ ನಮ್ಗೆ ನೆಮ್ಮದಿ ಇದೆ, ಶಿಸ್ತುಬದ್ಧವಾಗಿ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹೊಸಬ್ರು ಬಂದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಏನಾದರೂ ನಿಮಗೆ ಮೋಟಿವೇಶನ್ ಮಾಹಿತಿಗಳು ಗೊತ್ತಿದ್ದರೆ ನನಗೂ ಸಹ ಶೇರ್ ಮಾಡಿ, ನಾನು ಸಹ ಅಳವಡಿಸ್ಕೊತೀನಿ ಅಂತ ಹೇಳ್ತಾ ಎಲ್ರಿಗೂ ಹೋಗ್ಬರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಬಾಯ್.